ಸುರೇಖಾ ಕರೆದ ತಕ್ಷಣ ಹರಿತಾ ಚಂದ್ರಿಕಾ ಹಾಲಿಗೆ ಬಂದ್ರು. ಏನ್ ಮಮ್ಮಿ ಕರೆದ್ರಿ? ನಿಮ್ಮ ಅಜ್ಜಿಯ ಊರಿಗೆ ನೀವಿಬ್ರು ಹೋಗ್ಬೇಕಮ್ಮ. ಅವ್ರು ಯಾವಾಗ್ಲೂ ನಿಮ್ಮಿಬ್ಬರನ್ನ ಕೇಳ್ತಾನೆ ಇದ್ದಾರೆ. ನೀವು ಚಿಕ್ಕವರಿದ್ದಾಗ ಯಾವಾಗ ನೋಡಿದ್ರು ನಿಮ್ ತಾತನ ಹಿಂದೆನೆ ಸುತ್ತಾ ಇದ್ರಿ. ಇವಾಗ ಹೋಗಿ ತುಂಬಾ ದಿನಗಳಾಯ್ತಲ್ವಾ? ಇವಾಗ ಹೋಗಿ ಅವ್ರನ್ನ ನೋಡ್ಕೊಂಬಂದ್ರೆ ಅವರು ಕೂಡ ತುಂಬಾ ಸಂತೋಷ ಪಡ್ತಾರೆ. ನೀವಿಬ್ರು ಮುಂದೆ ಹೋಗಿ, ನಾನು ಎಲ್ಲ ಕೆಲ್ಸವನ್ನು ಮುಗಿಸ್ಕೊಂಡು ಎರಡ್ ದಿನ ಆದ್ಮೇಲೆ ಬರ್ತೀನಿ. ಏನಮ್ಮ, ನಾವೇ ಯಾವಾಗ್ಲೂ ಒಂದ್ಸಲ ಮನೆಗ್ ಬರೋದು, ನಮ್ನ ಹಳ್ಳಿಗ್ ಕಳಿಸ್ತೀಯಾ? ಹರಿತಾ, ಈ ಸಲ ನಾವು ಹಳ್ಳಿಗೆ ಹೋಗಿ ಎಂಜಾಯ್ ಮಾಡೋಣ. ಅಜ್ಜಿ ತಾತ ಕೂಡ ನಮ್ನ ನೋಡಿ ಸಂತೋಷ ಪಡ್ತಾರೆ. ಸರಿ ಅಕ್ಕ, ನಾವು ಹೋಗೋಣ. ನನ್ನ ಬಂಗಾರದ ಹೆಣ್ಮಕ್ಳು, ಇವತ್ತೇ ಹೊರಡಿ. ಇವತ್ತೇನಾ? ಸರಿ, ನಾವು ಹೊರಡ್ತೀವಿ. ಹೀಗೆ ಕೈಯಲ್ಲಿ ಹ್ಯಾಂಡ್ ಬ್ಯಾಗ್ ಅನ್ನು ಎತ್ತಿಕೊಂಡು ಇಬ್ಬರು ಹಳ್ಳಿಗೆ ಹೊರಟ್ರು. ತಂಗಿ, ನನಗೆ ತುಂಬಾನೇ ಎಕ್ಸೈಟ್ ಆಗಿದೆ. ತುಂಬಾ ದಿನಗಳ ನಂತರ ಅಜ್ಜಿ ತಾತನ ನೋಡಕ್ ಹೋಗ್ತಿದೀವಲ್ಲ, ಅದಕ್ಕೆ. ಹಾ ಹೌದಕ್ಕ, ನನಗೂ ಕೂಡ ತುಂಬಾ ಎಕ್ಸೈಟ್ ಆಗಿದೆ. ಹೀಗೆ ನಿಧಾನವಾಗಿ ಊರ ಒಳಗಡೆ ಹೋಗ್ತಾ ಇದ್ರು. ಅಕ್ಕ, ಏನಕ್ಕ ಈ ರಸ್ತೆಯಲ್ಲಿ ಇಷ್ಟೊಂದು ಡಸ್ಟ್ ಇದೆ, ತುಂಬಾನೇ ಇರಿಟೇಟಿಂಗ್ ಆಗ್ತಿದೆ, ನನಗೆ ಆಗ್ತಾ ಇಲ್ಲ. ಹರಿತಾ, ಇದು ವಿಲೇಜ್ ಅಲ್ವಾ, ಹಾಗೇನೆ ಇರುತ್ತೆ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಹೀಗೆ ಮಾತಾಡ್ಕೊಂಡು ಅಜ್ಜಿಯ ಮನೆಗೆ ಹೋದ್ರು. ಅಜ್ಜಿ, ತಾತ ಹಾಗೆ ಕರೆದಾಗ ಮನೆಯೊಳಗೆಯಿಂದ ಅಜ್ಜಿ ತಾತ ಹೊರಗಡೆ ಬಂದ್ರು. ಇಷ್ಟು ದಿನಗಳ ನಂತರ ಈ ಅಜ್ಜಿನ ನೋಡ್ಲಿಕ್ಕೆ ಇವಾಗ ಬಂದ್ರಾ? ನನ್ನ ಮೊಮ್ಮಕ್ಳು ಎಷ್ಟ್ ಚೆನ್ನಾಗಿದ್ದಾರೆ, ನನ್ನ ಕಣ್ಣೇ ಬೀಳುತ್ತೆ ಹಾಗೆ ಹೇಳಿ ಅವರ ಅಜ್ಜಿ ದೃಷ್ಟಿಯನ್ನು ತೆಗೆದ್ರು. ಅಜ್ಜಿ, ತಾತ, ಹೇಗಿದ್ದೀರಾ? ಎಷ್ಟೊಂದು ಟೈಮ್ ಆಯ್ತು ನಿಮ್ನ ನೋಡಿ. ನಾವು ಹೇಗಮ್ಮ ಚೆನ್ನಾಗಿರೋದು? ಮಗ, ಸೊಸೆ, ಮೊಮ್ಮಕ್ಳು ಎಲ್ಲ ದೂರವಾಗಿದ್ರೆ ನಾವು ಚೆನ್ನಾಗಿರಕ್ಕಾಗುತ್ತಾ? ನಾವು ಸಂತೋಷವಾಗಿ ಹೇಗೆ ಇರೋದು? ನಿಮ್ ತಂದೆ ಅಮೆರಿಕದಿಂದ ಬಂದ ತಕ್ಷಣ ಒಂದಿನ ಕೂಡ ಇರದೆ ಹೋಗ್ಬಿಡ್ತಾನೆ. ಈ ಅಜ್ಜಿ ತಾತ ಈ ಹಳ್ಳಿಯಲ್ಲಿ ಇದ್ದೀವಿ ಅಂತ ನೀವು ಮರ್ತ್ಬಿಟ್ರಿ ಅಲ್ವಾ ಮಕ್ಳೇ? ಅಯ್ಯೋ ಅಜ್ಜಿ, ಯಾಕೆ ಅಳ್ತಾ ಇದ್ದೀರಾ? ಅದೇ ನಾವು ಬಂದಾಯ್ತಲ್ವಾ? ಇವಾಗಿನಿಂದ ಮನೆಗ್ ಬರುವ ಒಂದೊಂದು ಸಲನೂ ಇಲ್ಲಿಗೆ ಬಂದೋಗ್ತೀವಿ, ಸರಿನಾ? ಅಜ್ಜಿ, ಕಣ್ಣೀರ್ ಹಾಕ್ಬೇಡಿ ಅಜ್ಜಿ, ನಮಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇಲ್ಲಿ ನೋಡು ರಾಮಲಮ್ಮ, ಮಕ್ಳು ಯಾವಾಗ್ಲೂ ಒಂದ್ಸಲ ಬರ್ತಾರೆ, ಸುಮ್ನಿರು, ಹೋಗೋಳಗೆ, ಮಕ್ಳಿಗೆ ಏನೇನ್ ಬೇಕು ಎಲ್ಲ ಮಾಡ್ಕೊಡು. ಅಯ್ಯೋ ನನ್ ಮುದ್ದು ಮಕ್ಳೇ, ನಿಮ್ನ ಹೊರಗಡೆನೆ ನಿಲ್ಸಿ ಮಾತಾಡ್ತಾ ಇದ್ದೀನಿ, ಬನ್ನಿ ಒಳಗೆ, ನಿಮಗೆ ಒಳ್ಳೆಯ ಹಳ್ಳಿ ಊಟ ಹಾಕ್ತೀನಿ ಹಾಗೆ ಅಂತ ರಾಮಲಮ್ಮ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಲು ಆರಂಭಿಸಿದ್ರು. ಆ ನಂತರ, ಅಮ್ಮ ಬನ್ನಿ ಮಕ್ಳೇ, ನಿಮಗೋಸ್ಕರ ಹಲ್ಸಿನ್ಕಾಯಿ ವಿಧ ವಿಧವಾದ ಸಾರ್ ಮಾಡಿದೀನಿ. ಆ ಅಜ್ಜಿ, ಆ ಬರ್ತಾ ಇದ್ದೀವಿ. ಅಜ್ಜಿ ಮಾಡಿರುವ ಸಾರನ್ನೆಲ್ಲ ನೋಡಿ, ಅಜ್ಜಿ ಏನಜ್ಜಿ ಇಷ್ಟು ವೆರೈಟಿಯಾಗಿ ಸಾರ್ ಮಾಡಿದೀರಾ? ವೈಟ್ ರೈಸ್ ಎಲ್ಲ ಇಲ್ವಾ? ಇದ್ರ ಜೊತೆ ಕುಡಿಲಿಕ್ಕೆ ಡ್ರಿಂಕ್ಸ್ ಏನಿಲ್ವಾ? ಡ್ರಿಂಕ್ಸಾ? ಡ್ರಿಂಕ್ಸ್ ಅಂದ್ರೆ ಅಜ್ಜಿ, ಡ್ರಿಂಕ್ಸ್ ಅಂದ್ರೆ ತಂಗಿ, ಇದು ಹಳ್ಳಿ ಅಲ್ವಾ, ಇಲ್ಲಿ ಕುಡಿಲಿಕ್ಕೆ ಡ್ರಿಂಕ್ಸ್ ಎಲ್ಲ ಸಿಗಲ್ಲ. ಅಜ್ಜಿಗೆ ಹಿಂಸೆ ಕೊಡ್ಬೇಡ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ. ಹೌದು ಅಜ್ಜಿ, ತಾತ ಎಲ್ಲಿ? ನಮ್ಮ ಬಾಳೆ ತೋಟ ತನಕ ಹೋಗಿದಾರಮ್ಮ. ನಮಗೆ ಬಾಳೆಹಣ್ಣಿನ ತೋಟ ಇದೆಯಾ ಅಜ್ಜಿ? ಹಾಗಾದ್ರೆ ನಾವು ಕೂಡ ತಾತನ್ ಜೊತೆ ಹೋಗ್ತೀವಿ. ಸರಿ ಮಕ್ಳೇ, ನಿಮ್ನ ಕರ್ಕೊಂಡೋಗ್ತೀನಿ. ಮೊದ್ಲು ನೀವಿಬ್ರು ಊಟ ಮಾಡಿ ಅಮ್ಮ.
ಹಾಗೆ ಅಜ್ಜಿ ಅವರಿಗೆ ಊಟವನ್ನು ಕೊಟ್ರು. ಹರಿತ ಒಂದು ತುತ್ತನ್ನು ಬಾಯಲ್ಲಿಟ್ಟ ತಕ್ಷಣ, ಆ ಖಾರ ಖಾರ! ಹರಿತನ ಕಣ್ಣಲ್ಲಿ ಆ ಖಾರಕ್ಕೆ ನೀರು ಬಂತು. ಅಯ್ಯೋ, ಆ ನೀರ್ನ ಸ್ವಲ್ಪ ಕುಡಿಯಮ್ಮ ಹಾಗೆ ಅಂತ ಅಜ್ಜಿ ನೀರನ್ನು ಕೊಟ್ರು. ಏನಜ್ಜಿ, ಸಾರು ಇಷ್ಟೊಂದು ಖಾರವಾಗಿದೆ, ಇಷ್ಟೊಂದು ಖಾರ ತಿಂತೀರಾ ನೀವು? ನಿಮ್ ತಾತನಿಗೆ ಇಷ್ಟೊಂದು ಖಾರ ತಿನ್ನೋದೇ ಇಷ್ಟ ಕಣಮ್ಮ. ಈ ಸಲಕ್ಕೆ ತುಪ್ಪ ಹಾಕೊಂಡು ತಿನ್ನು, ಸಂಜೆಗೆ ಖಾರ ಕಡಿಮೆ ಮಾಡಿ ಅಡಿಗೆ ಮಾಡ್ಕೊಡ್ತೀನಿ. ಸರಿ ಬಾ, ನಾನೇ ನಿಂಗೆ ತಿನ್ಸ್ತೀನಿ. ನಿಮಗೆಲ್ಲ ಅನ್ನ ತಿನ್ಸುವಷ್ಟು ನನಗೆ ಸಮಯ ಸಿಗುತ್ತೋ ಇಲ್ವಾ ಅಂತ ಎದುರ್ತಾ ಇದ್ದೆ. ಅಜ್ಜಿ, ಇವಾಗ ಸಮಯ ಸಿಗ್ತಾ ಅಲ್ವಾ, ಇನ್ನು ಭಯಪಡ್ಬೇಡಿ. ಸರಿ ಮಕ್ಳೇ, ನನ್ನ ಹತ್ರ ಬನ್ನಿ, ಊಟ ತಿನ್ಸ್ತೀನಿ. ಹೀಗೆ ಅಜ್ಜಿ ಅವರಿಬ್ಬರಿಗೂ ತುಪ್ಪ ಹಾಕಿ ಊಟವನ್ನು ತಿನ್ಸಿದ್ರು. ಅಜ್ಜಿ, ಇವಾಗ ತಾತನ ಹತ್ರ ಹೋಗೋಣ? ಸರಿ ಅಮ್ಮ ಚಂದ್ರಿಕಾ, ಹೊರಡೋಣ. ನಿಮ್ ತಾತನಿಗೆ ಊಟ ಬುತ್ತಿ ಕಟ್ಕೊಂಡ್ ಬರ್ತೀನಿ. ಅಡುಗೆ ಮನೆಗೆ ಹೋಗಿ ಟಿಫನ್ ಕ್ಯಾರಿಯರನ್ನು ಕಟ್ಟಿಕೊಂಡು ಬಂದ್ರು. ಸರಿ ಬನ್ನಿ, ಹೊರಡೋಣ. ಹೀಗೆ ರಾಮಲಮ್ಮ ಫಾರಿನ್ ಮೊಮ್ಮಕ್ಕಳನ್ನು ಬಾಳೆ ತೋಟಕ್ಕೆ ಕರ್ಕೊಂಬಂದ್ರು. ವಾವ್ ಅಕ್ಕ, ನೋಡ್ದಾ ಗ್ರೀನರಿ ನೋಡ್ಲಿಕ್ಕೆ ಎಷ್ಟೊಂದ್ ಚೆನ್ನಾಗಿದೆ. ಅಕ್ಕ, ನನಗೆ ಒಂದು ಫೋಟೋ ತೆಗೆದು ಕೊಡ್ತೀಯಾ? ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಹರಿತನ ಫೋಟೋವನ್ನು ತೆಗೆದ್ಲು. ಅಮ್ಮ, ನೋಡ್ಕೊಂಡು ಹುಷಾರಮ್ಮ, ಇವಾಗಷ್ಟೇ ತೋಟಕ್ಕೆ ನೀರು ಇದ್ದಿದ್ದೀನಿ, ಆಮೇಲೆ ಜಾರ್ಕೊಂಡ್ಬಿಡುತ್ತೆ. ಬೇರೆ ತೋಟ ಇನ್ನೂ ಇದೆ, ಕರ್ಕೊಂಡೋಗ್ತೀನಿ. ಸರಿ ತಾತಯ್ಯ, ನೀವು ಊಟ ಮಾಡ್ತಾ ಇರಿ, ನಾವು ನಿಧಾನವಾಗಿ ಆ ಕಡೆ ಹೋಗಿ ಸೆಲ್ಫಿ ತಗೊಂಡ್ ಬರ್ತೀವಿ. ಆ ಸರಿ ಕಣಮ್ಮ, ನಿಧಾನವಾಗಿ ಹೋಗಿ. ನಾನ್ ಬರ್ತೀನಿ ಅಂದ್ರೆ ಕೇಳ್ತೀರಾ? ಏನೇ ನಿಂತ್ಕೊಂಡೇ ಇದ್ಯಾ, ಬಡಿಸೆ. ಹೀಗೆ ರಾಮಲಮ್ಮ ರಾಮಯ್ಯನಿಗೆ ಊಟವನ್ನು ಬಡಿಸ್ತಾ ಇದ್ರು. ಚಂದ್ರಿಕಾ ಹರಿತ ಮಾತ್ರ ತೋಟವೆಲ್ಲ ಸುತ್ತಾ ಇದ್ರು. ರಾಮಯ್ಯನ ತೋಟದ ಪಕ್ಕದಲ್ಲಿರುವ ಬೇವಿನ ಮರದತ್ರ ಹೋಗಿ, ಅಕ್ಕ, ನಿನ್ಗೆ ಯಾವ ರೀತಿ ಸ್ಮೆಲ್ ಬರ್ತಾ ಇಲ್ವಾ? ನಾನು ತಾತಯ್ಯನ ಪರ್ಫ್ಯೂಮ್ ಅನ್ಕೊಂಡೆ. ಹರಿತಾ, ಇಲ್ಲಿರೋರಿಗೆ ಪರ್ಫ್ಯೂಮ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಕಣೆ. ಹಾಗೆ ಅಂತ ಅಲ್ಲಿರುವ ಬೇವಿನ ಮರವನ್ನು ನೋಡಿದ್ರು. ಭವಿಷ್ಯ ಇದೆ ರೋಸ್ ಗಿಡ ಆಗಿರ್ಬೇಕು, ಇದ್ರಿಂದಾನೇ ಸ್ಮೆಲ್ ಬರ್ತಾ ಇರೋದು. ಹೌದು ತಂಗಿ, ಆದ್ರೆ ಒಂದು ಫ್ಲವರ್ ಕೂಡ ಇದ್ರಲ್ಲಿಲ್ಲ. ಹಾ ಅಕ್ಕ, ನೋಡ್ದ ಅಲ್ಲಿ ಎಷ್ಟೊಂದ್ ಕಾಯಿಗಳಿದೆ, ಆ ಕಾಯಿಯಿಂದಾನೇ ರೋಸ್ ಫ್ಲವರ್ ಸ್ಮೆಲ್ ಬರ್ತಾ ಇದೆ. ಆದ್ರೆ ಅದ್ರಲ್ಲಿ ಫ್ಲವರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಹೀಗೆ ಮೊಮ್ಮಕ್ಕಳ ಮಾತನ್ನು ಕೇಳಿದ ರಾಮಯ್ಯ ಅಲ್ಲಿಗೆ ಬಂದ್ರು. ಅಷ್ಟರಲ್ಲೇ ಅಲ್ಲಿ ಕೆಳಗಡೆ ಬೇವಿನ ಹೂಗಳು ಬಿದ್ದಿತ್ತು. ಬೇವಿನ ಮರವನ್ನು ನೋಡಿ ಗುಲಾಬಿ ಗಿಡ ಅಂತ ಮಾತಾಡ್ತಾ ಇದ್ದೀರಾ? ಏನ್ ತಾತ ಹಾಗೆ ಹೇಳ್ತಾ ಇದ್ದೀರಾ? ಹಾಗಾದ್ರೆ ಇದು ರೋಸ್ ಗಿಡ ಅಲ್ವಾ? ಅಯ್ಯೋ ಹುಚ್ಚು ಮಕ್ಳೇ, ಇದು ಬೇವಿನ ಮರ. ರೋಸ್ ಗಿಡ ಇಷ್ಟು ದೊಡ್ಡದಾಗಿ ಇರೋದಿಲ್ಲ. ಅದೋ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಮ್ಮ ಗುಲಾಬಿ ತೋಟ. ಅಲ್ಲಿಂದನೇ ಈ ಸ್ಮೆಲ್ ನಿಮಗೆ ಬರ್ತಾ ಇರೋದು. ತಾತಯ್ಯ, ನಿಮ್ಗೆ ರೋಸ್ ತೋಟ ಕೂಡ ಇದೆಯಾ? ಹೌದಮ್ಮ. ಹಾಗೆ ಅಂತ ರಾಮಯ್ಯ ಅವರನ್ನು ಅಲ್ಲಿಗೆ ಕರ್ಕೊಂಡೋದ್ರು. ತೋಟದೊಳಗೆ ಕಾಲಿಟ್ಟ ತಕ್ಷಣ ಹರಿತ ಚಂದ್ರಿಕನಿಗೆ ಒಳಗೊಳಗೆ ತುಂಬಾ ಸಂತೋಷವಾಯಿತು. ತಾತಯ್ಯ, ನನಗೆ ಇಲ್ಲೇ ಇರ್ಬೇಕು ಅನ್ಸುತ್ತೆ. ಇಷ್ಟು ದಿನಗಳಿಂದ ಇಷ್ಟು ಒಳ್ಳೆ ಪ್ಲೇಸ್ನ ನಾವೆಲ್ಲ ಹೇಗೆ ಮಿಸ್ ಮಾಡ್ಕೊಂಡೋ?
ಹೀಗೆ ಇಡೀ ತೋಟವನ್ನು ಸುತ್ತಿ ಸುತ್ತಿ ಸಂತೋಷಪಟ್ರು. ಸಂಜೆಯಾಗುವಾಗ ಮನೆಗೆ ಬಂದ್ರು. ಆದರೆ ಹರಿತನಿಗೆ ಅಲ್ಲಿಯ ವಾತಾವರಣ, ಫುಡ್ ಎಲ್ಲ ತಿಂದು ವಾಂತಿಯಾಯಿತು. ಅಯ್ಯೋ ತಂಗಿ, ಏನಾಯ್ತೆ? ಅಕ್ಕ, ಇಲ್ಲಿಯ ಕ್ಲೈಮೇಟ್, ಫುಡ್ ಯಾವುದು ನನಗೆ ಸೆಟ್ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಬಂದಾಗಿನಿಂದ ಊಟನೇ ಮಾಡಕ್ಕಾಗ್ತಿಲ್ಲ. ಸರಿ ಸರಿ, ಟ್ಯಾಬ್ಲೆಟ್ ಇದೆ ಹಾಕೋ. ಅಜ್ಜಿ ತಾತನಿಗೆ ವಿಷಯವನ್ನು ಹೇಳಿ ಅವ್ರಿಗೆ ಬೇಜಾರ್ ಮಾಡ್ಸೋದ್ ಬೇಡ. ಹೇಗೋ ಸ್ವಲ್ಪ ದಿನ ತಾನೆ, ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ. ಹಾ ಸರಿ ಅಕ್ಕ, ಹೇಗೋ ಸ್ವಲ್ಪ ದಿನ ತಾನೇ, ಸುಮ್ಮನೆ ಎರಡು ದಿನಕ್ಕೋಸ್ಕರ ಯಾಕೆ ಅವರಿಗೆ ಕಷ್ಟ ಕೊಡೋದು? ಹಾಗೆ ಅಂತ ಎರಡು ಮೂರು ದಿನ ಕಳೆಯಿತು. ತಂಗಿ, ಮತ್ತೆ ರೋಸ್ ತೋಟಕ್ಕೆ ಹೋಗೋಣ, ಸ್ವಲ್ಪ ಫೋಟೋನ ತೆಗೆಸ್ಕೊಂಡ್ ಬರೋಣ. ಸರಿ ಅಕ್ಕ, ಬಾ ಬೇಗ ಹೋಗೋಣ. ಅಜ್ಜಿ, ನಾವು ತೋಟಕ್ಕೆ ಹೋಗಿ ಬರ್ತೀವಿ. ತೋಟಕ್ಕೆ ನಿಮ್ಗೆ ದಾರಿ ಗೊತ್ತಾ ಅಥವಾ ಮರ್ತ್ಬಿಟ್ರಾ? ಅಯ್ಯೋ ಅಜ್ಜಿ, ನಮ್ಗೆ ಚೆನ್ನಾಗ್ ಗೊತ್ತಿದೆ, ನಾವು ಹೋಗಿ ಬರ್ತೀವಿ. ಹೀಗೆ ಅಕ್ಕ ತಂಗಿಯರಿಬ್ಬರು ತೋಟಕ್ಕೆ ಹೋದ್ರು. ಮಾರ್ಗ ಮಧ್ಯದಲ್ಲಿ ಒಂದು ನದಿ ಸಿಕ್ತು. ಹರಿತಾ, ನೋಡ್ದ ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲು, ನಾವು ಕೂಡ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡೋಣ. ಈ ಊರಲ್ಲಿ ಸ್ವಿಮ್ಮಿಂಗ್ ಮಾಡೋದು ಅಂದ್ರೆ ಎಷ್ಟೊಂದು ಖುಷಿ. ಸರಿ ಬಾ, ನಾವು ಹೋಗಿ ಸ್ವಿಮ್ಮಿಂಗ್ ಮಾಡೋಣ. ಹಾಗೆ ಹೇಳಿ ಹತ್ತಿರ ಹೋಗುವಾಗ ಅದರ ಒಳಗಿಂದ ಎಮ್ಮೆ ಬರುವುದನ್ನು ನೋಡಿದ್ರು. ತಂಗಿ, ಇದು ಬಫೆಲೋಗೆ ಸ್ವಿಮ್ಮಿಂಗ್ ಪೂಲ್ ಅನ್ಸುತ್ತೆ, ಅಲ್ಲಿ ನೋಡು ಹೇಗೆ ಸ್ನಾನ ಮಾಡ್ತಾ ಇದೆ. ಹಾಗಾದ್ರೆ ನಮ್ಮ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ? ಸರಿ ಬಾ, ಹೋಗಿ ಹುಡ್ಕೋಣ. ಹೀಗೆ ಮಾತಾಡ್ಕೊಂಡು ಹೋದ್ರು. ಆದ್ರೆ ಅವರಿಗೆ ಊರೊಳಗೆ ಒಂದು ಸಣ್ಣ ನದಿ ಕಾಣಿಸಿತು. ಅಕ್ಕ, ಇದೇ ನಮ್ಮಂತವರು ಸ್ನಾನ ಮಾಡುವ ಸ್ವಿಮ್ಮಿಂಗ್ ಪೂಲ್ ಅನ್ಸುತ್ತೆ. ಆದ್ರೆ ನೀರೇನು ಆ ಕಲರಲ್ಲಿದೆ? ಪ್ಯೂರಿಫೈ ಆಗಿರುವ ನೀರು, ಅದರಲ್ಲಿ ಯಾವ ರೀತಿಯ ಕೆಮಿಕಲ್ಸ್ ಇರಲ್ಲ. ಅಟ್ರಾಕ್ಷನ್ಗೋಸ್ಕರ ಏನಾದ್ರೂ ಕಲರ್ನ ಹಾಕಿರ್ತಾರೆ. ಸರಿ ಬಾ ಹರಿತಾ, ಹಾಗಾದ್ರೆ ಸ್ವಿಮ್ಮಿಂಗ್ ಮಾಡೋಣ ಹಾಗೆ ಅಂತ ಆ ನೀರಿಗೆ ಇಳಿದ್ರು. ಕೆ ಆ ಗಲೀಜು ನೀರಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ಸುರೇಖಾ ಆ ದಾರಿಯಲ್ಲಿ ಕಾರ್ ಓಡ್ಸ್ಕೊಂಬಂದ್ರು. ಇದ್ಯಾರು ನನ್ ಮಕ್ಳಂಗೆ ಕಾಣಿಸ್ತಾ ಇದೆ, ಅದು ಈ ಗಲೀಜು ನೀರಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರಾ? ಹೀಗೆ ಕಾರಿಂದ ಇಳಿದು ಅಲ್ಲಿಗೆ ಹೋಗಿ, ಏ ಚಂದ್ರಿಕಾ, ಹರಿತಾ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಈ ಗಲೀಜ್ ನೀರಲ್ಲಿ ಏನ್ರೆ ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀರಾ? ಬನ್ರೆ ಹೊರಗಡೆ. ಮಮ್ಮಿ, ಇದು ಗಲೀಜ್ ನೀರಾ? ನಾವು ಇದನ್ನ ವಿಲೇಜ್ ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡು. ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೋತಾರೆ? ಹುಚ್ಚರು ಅಂತ ಊರಿಂದನೇ ಓಡಿಸ್ಬಿಡ್ತಾರೆ. ಗಲೀಜು ನೀರಿಗೂ ನ್ಯಾಚುರಲ್ ನೀರಿಗೂ ಅಷ್ಟೊಂದು ಗೊತ್ತಾಗಲ್ವಾ? ಮಮ್ಮಿ, ನಮಗೇನೋ ಪ್ಯೂರಿಫೈ ಆಗಿರುವ ನೀರು ಅನ್ಕೊಂಡು. ಇವಾಗ ನಿಮ್ ಮುಖ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ, ಇದು ಫ್ರೆಶ್ ನೀರಲ್ಲ, ಗಲೀಜು ನೀರು ಅಂತ. ಸಾರಿ ಮಮ್ಮಿ. ಮಮ್ಮಿ, ಈ ಊರಲ್ಲಿ ತುಂಬಾ ಜಾಲಿಯಾಗಿದೆ. ನಾವು ಅಸಲು ತಿಳ್ಕೊಂಡಿರ್ಲಿಲ್ಲ ಇಷ್ಟೊಂದು ಜಾಲಿಯಾಗಿರುತ್ತೆ ಅಂತ. ಎಲ್ಲ ನಿಮ್ ತಲೆ, ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ ನೀವು ಮಾಡಿದ ಘನಕಾರ್ಯ ಏನು ಅಂತ.
ಸ್ವಲ್ಪ ಸಮಯದಲ್ಲಿ ಮನೆಗೆ ಹೋದ್ರು. ಅವರ ಅಜ್ಜಿ ತಾತ ಅಮ್ಮ ಅವರ ಬಟ್ಟೆಯನ್ನು ನೋಡಿ ನಗ್ತಾ ಇದ್ರು. ಮೊದ್ಲು ನೀವು ಹೋಗಿ ಸ್ನಾನ ಮಾಡಿ, ನಾವು ಹಾಲ್ ಬಿಂದಿಗೆನ ಎತ್ಕೊಂಡೋಗ್ಬೇಕು, ಆ ತಾಯಿಗೆ ಅಭಿಷೇಕ ಮಾಡ್ಬೇಕು. ಆ ಓಕೆ ಮಮ್ಮಿ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಹೋಗಿ ಸ್ನಾನ ಮಾಡಿ ಹಾಲ್ ಬಿಂದಿಗೆನ ಎತ್ಕೊಂಡು ಊರೊಳಗೆ ಜನರ ಜೊತೆ ಸೇರಿ ಮೆರವಣಿಗೆ ಬಂದ್ರು. ಮಹಿಳೆಯರು ಎಲ್ಲರೂ ಹಾಲ್ ಬಿಂದಿಗೆಯನ್ನು ಎತ್ಕೊಂಡು ನೃತ್ಯವನ್ನು ಮಾಡುತ್ತಾ ಡಂಗೂರವನ್ನು ಹೊಡೆಯುತ್ತಾ ಉತ್ಸಾಹದಿಂದ ಆ ಊರೆಲ್ಲ ಸುತ್ಕೊಂಡ್ಬಂದ್ರು. ಏನ್ರಿ, ಏನು ಈ ನಡುವೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ? ಏನಾದ್ರೂ ಆರೋಗ್ಯ ಸರಿ ಇಲ್ವಾ? ಹೌದು ಶಾಂತಂ, ಯಾಕೋ ಮೈ ಹುಷಾರಿಲ್ಲ. ಏನ್ರಿ ಇದು, ವಯಸ್ಸಿಗೆ ಬಂದ ಮಕ್ಕಳನ್ನ ಮನೇಲಿ ಇಟ್ಕೊಂಡು ಹೀಗೆ ಹೇಳ್ತಿದ್ದೀರಾ? ವಯಸ್ಸಾಗ್ತಾ ಇದೆ ಅಲ್ವಾ ಶಾಂತಂ, ಆರೋಗ್ಯದಲ್ಲಿ ತೊಂದರೆಗಳು ಬಂದೇ ಬರುತ್ತೆ. ಸರಿ ರೀ, ಹಾಸ್ಪಿಟ್ಲಿಗೆ ಹೋಗಿ ನೋಡೋಣ. ಬೇಡ ಕಣೆ, ನಾನು ಚಂದ್ರಿಕನಿಗೆ ಒಂದು ಒಳ್ಳೆ ಸಂಬಂಧನ ನೋಡಿದೀನಿ. ಹುಡುಗನ್ ಕಡೆಯವರು ಇವತ್ತು ನಮ್ಮನೆಗೆ ಹುಡುಗಿ ನೋಡಕ್ಕೆ ಬರ್ತಾ ಇದ್ದಾರೆ, ನೀನೋಗಿ ಆ ಕೆಲ್ಸ ನೋಡು. ಏನ್ರಿ ನೀವು ಈ ವಿಷಯನ ನಾನು ಕೇಳೋ ತನಕ ಹೇಳಲೇ ಇಲ್ಲ? ಹಾಗೆ ಅಂತ ಅವಳು ಹೋಗಿ ಚಂದ್ರಿಕನನ್ನು ಬೇಗ ಬೇಗ ರೆಡಿ ಮಾಡಿದ್ಲು. ಏನೇ ಶಾಂತಂ, ಗಂಡಿನ ಕಡೆಯವರು ಬರುವ ಸಮಯ ಆಯ್ತು, ರೆಡಿ ಆದ್ಲ ಮಗಳು? ಮಗಳನ್ನ ಬೇಗ ರೆಡಿ ಮಾಡು. ಹಬ್ಬಬ್ಬಬ್ಬಾ, ರೆಡಿ ಮಾಡಿಸ್ತಾ ಇದ್ದೀನಿ ರೀ, ಏನ್ರಿ ಒಡಿಯಾಕ್ ಬರ್ತಿದ್ದೀರಲ್ವಾ? ಬೇಗ ರೆಡಿ ಮಾಡೇ. ಅಮ್ಮ ಹರಿತಾ, ನೀನ್ ಕೂಡ ಹೋಗಿ ಅಕ್ಕನ ರೆಡಿ ಮಾಡ್ಸಮ್ಮ, ನಿಮ್ಮಮ್ಮ ನಾಳೆ ಮಾಡ್ಬಿಡ್ತಾಳೆ. ಆ ಸರಿಯಪ್ಪ. ಹಾಗೆ ಅಂತ ಹರಿತಾ ಅವರಮ್ಮ ಇಬ್ರು ಚಂದ್ರಿಕನನ್ನು ರೆಡಿ ಮಾಡಿಸಿದ್ರು. ಸ್ವಲ್ಪ ಸಮಯದ ನಂತರ ಚಂದ್ರಿಕನನ್ನು ನೋಡಲು ವರಲಕ್ಷ್ಮಿ ಅವರ ಮಗ ಅರವಿಂದ್ ಬಂದ್ರು. ಅಕ್ಕ, ಹುಡುಗ ಹೇಗಿದ್ದಾರೆ ಅಂತ ನೋಡಿ ಬರ್ತೀನಿ. ಒಳಗಿನಿಂದ ಕಳ್ಳರ ಹಾಗೆ ಬಗ್ಗಿ ಬಗ್ಗಿ ನೋಡಿದ್ಲು ಹರಿತಾ. ಹಬ್ಬಾ ಅಕ್ಕ, ಹುಡ್ಗ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ದಾನೆ ಕಣೇ, ನಿನಗೆ ಬೇಡ ಅಂದ್ರೆ ಹೇಳ್ಬಿಡು, ನಾನು ಹುಡುಗನ ಮದ್ವೆ ಆಗ್ಬಿಡ್ತೀನಿ. ಸ್ವಲ್ಪ ನಿಲ್ಲಿಸ್ತೀಯಾ ನಿನ್ ತಮಾಷೆನಾ? ಅಮ್ಮ ಚಂದ್ರಿಕಾ, ಕಿಚನಲ್ಲಿ ಕಾಫಿ ಮಾಡಿಟ್ಟಿದ್ದೀನಿ, ನೀನೋಗಿ ಬಂದವರಿಗೆ ಕಾಫಿ ಕೊಡಮ್ಮ. ಆಗ ಚಂದ್ರಿಕಾ ನಾಚಿಕೆ ಪಟ್ಕೊಂಡು ಸರಿಯಮ್ಮ. ಗೆ ಚಂದ್ರಿಕಾ ಕಿಚನಿಗೆ ಹೋಗಿ ಟೀಯನ್ನು ತೆಗೆದುಕೊಂಡು ಬಂದು ಅರವಿಂದಿಗೂ ವರಲಕ್ಷ್ಮಿಗೂ ಕೊಟ್ಲು. ಆವಾಗ ಅರವಿಂದ್, ಅಮ್ಮ, ಈ ಹುಡುಗಿ ನನಗೆ ತುಂಬಾ ಇಷ್ಟ ಆಗಿದ್ದಾಳಮ್ಮ. ಗ್ರಾಮದಲ್ಲಿರುವ ಹುಡುಗಿ ಅನ್ಕೊಂಡೆ, ಆದ್ರೆ ಈ ಹುಡುಗಿ ಪಟ್ಟಣದಲ್ಲಿರುವ ಹುಡುಗಿರಿಗಿಂತ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದ್ದಾಳೆ ಹಾಗೆ ಅಂತ ತನ್ನ ಮನಸ್ಸಲ್ಲಿ ಆಲೋಚನೆ ಮಾಡ್ತಾ ಇದ್ದ. ಅಪ್ಪ ಅರವಿಂದ್, ನಿನಗೆ ಹುಡುಗಿನ ಇಷ್ಟ ಆಯ್ತಾ? ಅಣ್ಣಯ್ಯ, ನನ್ ಮಗನಿಗೆ ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳೆ, ನನಗೂ ಕೂಡ ಹುಡುಗಿ ಇಷ್ಟ ಆಗಿದ್ದಾಳೆ. ನಿಮಗೂ ಈ ಸಂಬಂಧ ಇಷ್ಟ ಆದ್ರೆ ನಮಗೆ ಫೋನ್ ಮಾಡಿ ತಿಳಿಸಿ, ಆಮೇಲೆ ಮುಂದಿನ ವಿಚಾರದ ಬಗ್ಗೆ ಆಮೇಲೆ ಮಾತಾಡೋಣ. ಆದಷ್ಟು ಬೇಗ ಮುಹೂರ್ತ ನೋಡಿ ಮದ್ವೆ ಮಾಡ್ಸೋಣ. ಆ ಸರಿ, ನಮಗೂ ಅರವಿಂದ್ ತುಂಬಾ ಇಷ್ಟ ಆಗಿದ್ದಾರೆ. ನಾನೊಂದ್ಸಲ ನನ್ನ ಮಗಳ ಒಪ್ಪಿಗೆಯನ್ನು ಕೇಳ್ಕೊಂಡು ತೀರ್ಮಾನ ಮಾಡ್ತೀನಿ. ಆ ಸರಿ ಅಣ್ಣಯ್ಯ, ನಾವಿನ್ನು ಹೊರಡ್ತೀವಿ.
ಹಾಗೆ ಅಂತ ವರಲಕ್ಷ್ಮಿ ಹೇಳಿ ಅವರಿಬ್ಬರು ಅಲ್ಲಿಂದ ಹೊರಟು ಹೋದ್ರು. ಅರವಿಂದ್ ಚಂದ್ರಿಕನನ್ನು ನೋಡ್ತಾನೆ ಕೂತಿದ್ದ. ಚಂದ್ರಿಕಾ ಕೂಡ ಅರವಿಂದನ್ನು ನೋಡ್ತಾನೆ ನಿಂತಿದ್ಲು. ಅರವಿಂದ್, ನೋಡಿ ಆದ್ರೆ ನಾವಿನ್ನು ಹೊರಡ್ಬೋದು. ಹಾಗೆ ಹೇಳಿದಾಗ ಅರವಿಂದ್ ನಾಚಿಕೆ ಪಟ್ಕೊಂಡು ಅಮ್ಮನನ್ನು ಕರೆದುಕೊಂಡು ಹೊರಟ. ಅರವಿಂದ್ ಅವರು ಹೋದ ನಂತರ ಶೇಖರ್ ಚಂದ್ರಿಕನ ಕರೆದು, ಅಮ್ಮ ಚಂದ್ರಿಕಾ, ಅರವಿಂದ್ ನಿನಗೆ ಇಷ್ಟ ಆದ್ನಮ್ಮ? ಹುಡುಗ ನಿನಗೆ ಇಷ್ಟ ಆದ್ರೆ ಆದಷ್ಟು ಬೇಗ ಮುಹೂರ್ತನ ನೋಡೋಣ. ಚಂದ್ರಿಕಾ ಮಾತು ಕೇಳಿ ನಾಚಿಕೆ ಪಟ್ಲು. ಆ, ನನಗೆ ಇಷ್ಟ ಆದ್ರು. ಸಂತೋಷ. ಏನ್ರಿ, ಮಗಳಿಗೆ ಹುಡುಗನ ಇಷ್ಟ ಐತಂತೆ. ಮಾತನ್ನು ಕೇಳಿ ಶೇಖರ್ ತುಂಬಾ ಸಂತೋಷಪಟ್ಟ. ಸರಿ ರೀ, ಆದಷ್ಟು ಬೇಗ ಹುಡುಗನ ಜಾತಕವನ್ನೆಲ್ಲ ನೋಡಿ. ಆ ಸರಿ ಸರಿ, ಬೇಗ ನೋಡ್ತೀನಿ. ಚಂದ್ರಿಕಾ ಹರಿತನನ್ನು ಕರೆದುಕೊಂಡು ರೂಮಿಗೆ ಬಂದ್ಲು. ಅಕ್ಕ, ಬಾವ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ ಕಣೆ. ಓ, ಹಾಗಾದ್ರೆ ಭಾವನ ತುಂಬಾ ಇಷ್ಟ ಆಯ್ತು ಅಂತ ಹೇಳು. ಸರಿ ಸರಿ, ನಾಚಿಕೆ ಪಟ್ಟಿ ಸಾಕು. ಚಂದ್ರಿಕಾ ಹರಿತನ ನೋಡಿದ್ಲು. ಸರಿ ಸರಿ, ನಾಚಿಕೆ ಪಟ್ಟಿದ್ದು ಸಾಕು, ಊಟ ಮಾಡು, ಹೊಟ್ಟೆ ತುಂಬುತ್ತೆ. ಅಬ್ಬಾ, ಸಾಕೆ ನಿನ್ ತಮಾಷೆ. ಸರಿ ಬಾ, ಊಟ ಮಾಡೋಣ. ಹಾಗೆ ಅಂತ ಊಟ ಮಾಡಿ ಮಲಗಿಕೊಂಡ್ರು. ಮರುದಿನ ಶೇಖರ್ ಅರವಿಂದ್ ಮನೆಯವರಿಗೆ ಕಾಲ್ ಮಾಡಿ ವಿಷಯವನ್ನು ಹೇಳಿದ. ಹಲೋ ತಂಗಿ, ಎಲ್ರೂ ಚೆನ್ನಾಗಿದ್ದೀರಾ? ಆ ಅಣ್ಣ, ಚೆನ್ನಾಗಿದ್ದೀವಿ. ಅರವಿಂದ್ ನಿಮ್ ಮಗಳಿಗೆ ಇಷ್ಟ ಆದ್ನಾ? ಆಮ, ನನ್ ಮಗಳಿಗೆ ನಿಮ್ ಮಗ ತುಂಬಾ ಇಷ್ಟ ಆದಂತೆ, ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಫೋನ್ ಮಾಡ್ದೆ. ಅಣ್ಣಯ್ಯ, ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಒಳ್ಳೆ ವಿಚಾರ ಹೇಳಿದೀರಾ. ಈ ವಿಷಯವನ್ನು ನನ್ನ ಮಗನಿಗೆ ಹೇಳಿದ್ರೆ ಸಂತೋಷದಲ್ಲಿ ಕುಣಿದಾಡ್ತಾನೆ. ನಾನು ಪುರೋಹಿತರ ಹತ್ರ ಒಂದು ಒಳ್ಳೆ ದಿನವನ್ನು ಕೇಳ್ಕೊತೀನಿ. ಸರಿ ಅಣ್ಣಯ್ಯ, ಈ ವಿಷಯವನ್ನು ನಾನು ಕೂಡ ಅರವಿಂದ್ ಜೊತೆ ಹೇಳ್ತೀನಿ. ಹಾಗೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ದ. ಹೀಗೆ ಒಂದು ವಾರ ಕಳೆಯಿತು. ಶೇಖರ್ ಅನಾರೋಗ್ಯದಿಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದ. ಚಂದ್ರಿಕಾ ಒಂದು ದಿನ ತಂದೆಯನ್ನು ನೋಡ್ಲಿಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇರುವಾಗ, ಅಮ್ಮ ಚಂದ್ರಿಕಾ, ತಂದೆ ಹೇಗಮ್ಮ ಇದ್ದಾನೆ? ಪರವಾಗಿಲ್ಲ ಅಜ್ಜಿ, ಇವಾಗ ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ. ಅಮ್ಮ ಚಂದ್ರಿಕಾ, ನಾನೊಂದು ವಿಷಯ ಹೇಳ್ತೀನಿ, ನನ್ ಬಗ್ಗೆ ತಪ್ಪು ತಿಳ್ಕೊಬೇಡ. ನಿನಗೂ ಅರವಿಂದಿಗೂ ಮದ್ವೆ ಮಾತು ಮಾತಾಡಿದ ದಿನದಿಂದ ನಿಮ್ ತಂದೆಗೆ ಆರೋಗ್ಯ ಸರಿ ಇಲ್ಲ. ನಿಮ್ಮಿಬ್ರಿಗೂ ಜಾತಕ ಸರಿ ಇಲ್ಲ ಅಂತ ಅನ್ಸುತ್ತೆ ನನ್ಗೆ. ಅಯ್ಯೋ ಅತ್ತೆ, ಏನತ್ತೆ ಈ ರೀತಿ ಸಮಯದಲ್ಲಿ ಈ ರೀತಿ ಮಾತಾಡ್ತಿದ್ದೀರಾ? ನಮ್ ತಂದೆಗೆ ಆರೋಗ್ಯ ಸರಿ ಇಲ್ಲದ ಕಾರಣ ನಮ್ಮ ಜಾತಕ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಏನಾದ್ರೂ ಸಂಬಂಧ ಇದೆಯಾ? ನಾನ್ ಹೇಳೋದು ಹೇಳ್ಬಿಟ್ಟೆ, ಆಮೇಲೆ ಕೇಳೋದು ಬಿಡೋದು ನಿಮ್ಮಿಷ್ಟ. ಹಾಗೆ ಅಂತ ಆ ಮುದುಕಿ ಮುಖವನ್ನು ತಿರುಗಿಸಿಕೊಂಡು ಹೊರಟ್ಲು. ಚಂದ್ರಿಕಾ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡುತ್ತಾ ಹಾಸ್ಪಿಟ್ಲಿಗೆ ಬಂದ್ಲು. ಚಂದ್ರಿಕಾ, ನಿಮ್ ತಂದೆಗೆ ಕಿಡ್ನಿ ಫೇಲರ್ ಆಗಿದೆ. ಇನ್ನು ಒಂದು ವಾರದಲ್ಲಿ ಕಿಡ್ನಿ ಟ್ರಾನ್ಸ್ಫರ್ ಮಾಡದಿದ್ರೆ ಆಮೇಲೆ ನಿಮ್ ತಂದೆ ಜೀವಕ್ಕೆ ಅಪಾಯ. ಆದ್ರೆ ಇದಕ್ಕೆ ತುಂಬಾ ಖರ್ಚಾಗುತ್ತೆ. ಡಾಕ್ಟರ್, ಎಷ್ಟು ಖರ್ಚಾಗುತ್ತೆ? ಸುಮಾರು ಹತ್ತು ಲಕ್ಷ ಖರ್ಚಾಗ್ಬೋದು. ಆದಷ್ಟು ಬೇಗ ರೆಡಿ ಮಾಡಿದ್ರೆ ನಿಮ್ ತಂದೆಗೆ ಆಪರೇಷನ್ ಮಾಡ್ಬೋದು. ಹಾಗೇನೇ ಬಿಟ್ಬಿಟ್ರೆ ಇನ್ನು ಮುಂದಕ್ಕೆ ಕಿಡ್ನಿ ಜಾಸ್ತಿ ಡ್ಯಾಮೇಜ್ ಆದ್ರೂ ಆಗ್ಬೋದು. ಅದರಿಂದ ಇನ್ನಷ್ಟು ಹಣ ಕೂಡ ಖರ್ಚಾಗ್ಬೋದು. ಆದಷ್ಟು ಬೇಗ ಆಪರೇಷನ್ ಮಾಡಿದ್ರೆ ತುಂಬಾ ಒಳ್ಳೇದು. ಅಷ್ಟೊಂದು ಹಣನಾ? ಹೌದು ಚಂದ್ರಿಕಾ, ನಿಮ್ ತಂದೆಗೆ ಬಂದಿರುವ ಕಾಯಿಲೆ ಆ ರೀತಿದ್ದು.
ಸರಿ ಡಾಕ್ಟರ್, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಮ್ ತಂದೆಗೆ ಆಪರೇಷನ್ನ ಮಾಡ್ಸೋಣ. ಇವಾಗ ತಂದೆಗೆ ಆಪರೇಷನ್ ಮಾಡ್ಬೇಕಂದ್ರೆ ಊರಿನ ಜನರು ಅರವಿಂದ್ ಬಗ್ಗೆ ಹೇಳಿರುವ ಮಾತು ಸುಳ್ಳು ಅಂತ ನಾನು ತೀರ್ಮಾನ ಮಾಡಕ್ಕೆ ಹಣ ಒಂದೇ ಇವಾಗ ಇರೋ ದಾರಿ. ಹೇಗಾದ್ರೂ ಮಾಡಿ ನಮ್ ತಂದೆಗೆ ಬೇಕಾದ ಆಪರೇಷನ್ನಿಗೆ ಹಣ ರೆಡಿ ಮಾಡ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ್ಲು. ಆಗ ಅವಳಿಗೆ ಮ್ಯಾಜಿಕ್ ಲೆಹಂಗಾ ಕಣ್ಣಿಗೆ ಕಂಡಿತ್ತು. ಚಂದ್ರಿಕಾ ಆ ಮ್ಯಾಜಿಕ್ ಲೆಹಂಗಾವನ್ನು ನೋಡಿ, ಇವಾಗ ಮತ್ತೆ ನಾನು ಹಣವನ್ನು ಸಂಪಾದನೆ ಮಾಡ್ಬೇಕು ಅಂದ್ರೆ ನಾನು ಮತ್ತೆ ಮಾಡೆಲಿಂಗ್ ಮಾಡ್ಲೇಬೇಕು. ಮಾಡೆಲಿಂಗ್ ಮಾಡಿದ್ರೆ ಮಾತ್ರ ನಮ್ ತಂದೆಗೆ ಆಪರೇಷನ್ಗೆ ಬೇಕಾದ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ. ಹೀಗೆ ಟಿವಿನ ಆನ್ ಮಾಡಿ ನ್ಯೂಸ್ ಅನ್ನು ನೋಡಿದ್ಲು. ಆವಾಗ ಚಂದ್ರಿಕನಿಗೆ ಆ ಟಿವಿಯಲ್ಲಿ ಒಂದು ಒಳ್ಳೆ ನ್ಯೂಸ್ ಸಿಕ್ತು. ಹೈದರಾಬಾದಲ್ಲಿ ನಡೀತಾ ಇರುವ ಇಂಟರ್ನ್ಯಾಷನಲ್ ಮಾಡೆಲಿಂಗ್ಗೆ ಪ್ರಮುಖ ಬ್ರ್ಯಾಂಡ್ ಮಾಡೆಲಿಂಗ್ನ ನೋಡ್ತಾ ಇದ್ದಾರೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಅಪ್ಲೈ ಮಾಡಿ. ವಿಜೇತರಾದವರಿಗೆ ಇಪ್ಪತ್ತು ಲಕ್ಷ ಬಹುಮಾನ. ಇಪ್ಪತ್ತು ಲಕ್ಷನಾ? ಇಪ್ಪತ್ತು ಲಕ್ಷ ಸಿಕ್ಕಿದ್ರೆ ಹೇಗಾದ್ರೂ ಅಪ್ಪನಿಗೆ ಆಪರೇಷನ್ ಮಾಡ್ಬೋದು. ಮ್ಯಾಜಿಕ್ ಲೆಹಂಗದ ಸಹಾಯದಿಂದ ತಂದೆಗೆ ಆಪರೇಷನ್ ಮಾಡ್ಬೋದು. ಹೀಗೆ ಚಂದ್ರಿಕಾ ಪಟಪಟ ಅಂತ ಫೋನನ್ನು ತೆಗೆದು ಅಪ್ಲೈ ಮಾಡಿದ್ಲು. ಎರಡು ಮೂರು ದಿನಗಳ ನಂತರ ಅವಳಿಗೆ ಕಾಲ್ ಬಂತು. ಹೈದರಾಬಾದಲ್ಲಿ ನಡೀತಾ ಇರುವ ಮಾಡೆಲಿಂಗ್ ಕಾಂಪಿಟೇಷನ್ಗೆ ನೀವು ಸೆಲೆಕ್ಟ್ ಆಗಿದ್ದೀರಾ. ಎರಡು ಮೂರು ದಿನದಲ್ಲಿ ನೀವು ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಬೇಕು ಹಾಗೆ ಅಂತ ಹೇಳಿದಾಗ ಚಂದ್ರಿಕನಿಗೆ ತುಂಬಾ ಸಂತೋಷವಾಯಿತು. ಹೇಗಾದ್ರೂ ಈ ಮಾಡೆಲಿಂಗ್ ಲೆಹಂಗಾನ ಹಾಕೊಂಡು ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ನ ಗೆಲ್ಲೇಬೇಕು ಹಾಗೆ ಅಂತ ಆ ಲೆಹಂಗಾವನ್ನು ತಗೊಂಡ್ಲು. ಆ ಮ್ಯಾಜಿಕಲ್ ಲೆಹಂಗಾನ ಕೈಯಲ್ಲಿ ತೆಗೆದ ನಂತರ ಅದರಿಂದ ಒಂದು ಧ್ವನಿ ಬಂತು. ನನ್ನನ್ನು ಧರಿಸಿಕೋ, ನೀನು ವಿಜಯವನ್ನು ಸಾಧಿಸ್ತೀಯಾ. ಆ ಮಾತನ್ನು ಕೇಳಿ ಸಂತೋಷಪಟ್ಲು. ಚಂದ್ರಿಕನಿಗೆ ಆ ಧ್ವನಿಯನ್ನು ಕೇಳಿದ ತಕ್ಷಣ ಸ್ವಲ್ಪ ಧೈರ್ಯ ಬಂತು. ಹೀಗೆ ಎರಡು ದಿನಗಳು ಕಳೆಯಿತು. ಚಂದ್ರಿಕಾ ಅವಳ ಭಯವನ್ನು ದೂರ ಮಾಡಿ ಮ್ಯಾಜಿಕಲ್ ಲೆಹಂಗಾನ ಹಾಕೊಂಡು ಹೈದರಾಬಾದಿಗೆ ಹೊರಟ್ಲು. ತಂದೆಗೆ ಆಪರೇಷನ್ ಮಾಡ್ಬೇಕು ಅಂತ ಒಂದೇ ಒಂದು ಗುರಿಯಲ್ಲಿ ಮಾಡೆಲಿಂಗ್ ಮಾಡ್ಲಿಕ್ಕೋಸ್ಕರ ಹೈದರಾಬಾದಿಗೆ ಹೋಗ್ಲಿಕ್ಕೆ ಬಸ್ಸಲ್ಲಿ ಹತ್ತಿ ಕೂತ್ಕೊಂಡ್ಲು. ಅಯ್ಯೋ ದೇವ್ರೆ, ನಮ್ ತಂದೆಗೆ ಇಷ್ಟ ಇಲ್ಲದ ಮಾಡೆಲಿಂಗ್ ಮಾಡ್ಲಿಕ್ಕೆ ನಾನು ಹೊರಡ್ತಾ ಇದ್ದೀನಿ. ಆದ್ರೆ ಇದು ನಮ್ ತಂದೆಗೆ ಇಷ್ಟ ಇಲ್ಲ. ನಾನು ಮಾಡೆಲಿಂಗ್ ಮಾಡಲ್ಲ ಅಂತ ನಮ್ ತಂದೆಗೆ ಪ್ರಮಾಣ ಮಾಡಿ ಹೇಳಿದ್ದೀನಿ. ಆದ್ರೆ ಇವಾಗ ಆ ಮಾತ್ನ ತಪ್ತಾ ಇದ್ದೀನಿ ಹಾಗೆ ಅಂತ ಹೈದರಾಬಾದಿಗೆ ತಲುಪಿದ್ಲು ಚಂದ್ರಿಕಾ. ಕಾಂಪಿಟೇಷನ್ ನಡೀತಾ ಇರುವ ಸ್ಥಳಕ್ಕೆ ಚಂದ್ರಿಕಾ ಹೋದ್ಲು. ಅಲ್ಲಿ ಮೀಡಿಯಾದವರು ಹಾಗೇನೆ ಪ್ರೇಕ್ಷಕರು ಎಲ್ಲರನ್ನು ನೋಡಿದಾಗ ಚಂದ್ರಿಕನಿಗೆ ಭಯವಾಯಿತು. ಚಂದ್ರಿಕಾ ಭಯದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ನಿಂತಿದ್ಲು. ಚಂದ್ರಿಕಾ, ನೀನು ಭಯಪಡದೆ ಧೈರ್ಯವಾಗಿ ಈ ಜನರ ಮುಂದೆ ಹೋದ್ರೆ ನಾನು ನಿನ್ನನ್ನು ಖಂಡಿತವಾಗಿ ಜಯವನ್ನು ಸಾಧಿಸುವ ರೀತಿ ಮಾಡ್ತೀನಿ. ಆ ಧ್ವನಿ ಹಾಗೆ ಕೇಳಿದಾಗ ಚಂದ್ರಿಕನಿಗೆ ಧೈರ್ಯ ಬಂತು. ಚಂದ್ರಿಕನ ಹೆಸರನ್ನು ಕರೆದ್ರು. ಚಂದ್ರಿಕಾ ರ್ಯಾಂಪ್ ವಾಕ್ ಮಾಡಿ ನಡ್ಕೊಂಡ್ ಬರುವಾಗ ಇಡೀ ಪ್ರೇಕ್ಷಕರು ಚಂದ್ರಿಕನನ್ನು ನೋಡಿ ಚಪ್ಪಾಳೆ ತಟ್ಟಿದ್ರು. ಚಂದ್ರಿಕನ ಆತ್ಮವಿಶ್ವಾಸ, ಅವಳ ಆಕರ್ಷಕ ನಗು ಎಲ್ಲರಲ್ಲಿ ಸಂತೋಷವನ್ನು ತಂದಿತು. ರ್ಯಾಂಪ್ ವಾಕ್ ಮುಗಿಯಿತು.
ವಿನ್ನರ್ ಯಾರು ಅಂತ ಹೇಳುವ ಸಮಯ ಬಂತು. And the winner of the international fashion show is Miss Chandrika from Karnataka. Auditorium ಮೊತ್ತ ಚಪ್ಪಾಳೆಯ ಶಬ್ದ. ಚಂದ್ರಿಕಾ ಹೋಗಿ ಬಹುಮಾನವನ್ನು ಪಡೆದುಕೊಂಡ್ಲು. ಬಹುಮಾನವನ್ನು ಪಡೆದುಕೊಂಡ ನಂತರ ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಆದ್ರೆ ಅಲ್ಲಿ ಒಂದು ಸಣ್ಣ ಸಮಸ್ಯೆ ಬಂತು. ಇಲ್ಲಿ ನೋಡಿ ಚಂದ್ರಿಕಾ, ನೀವು ಪಡ್ಕೊಂಡಿರುವ ಇಪ್ಪತ್ತು ಲಕ್ಷ ನೆಕ್ಸ್ಟ್ ಮಂತ್ ನಿಮ್ಮ ಅಕೌಂಟಿಗೆ ಬರುತ್ತೆ. ನೆಕ್ಸ್ಟ್ ಮಂತ? ನನಗೆ ಇವತ್ತೇ ಹಣದ ಅವಶ್ಯಕತೆ ಇತ್ತು, ನನಗೆ ಹಣ ಬೇಕು. ಇಲ್ಲಮ್ಮ, ರೂಲ್ಸ್ ಪ್ರಕಾರ ಒಂದು ವಾರ ಆದ್ರೂ ಆಗ್ಲೇಬೇಕು. ಚಂದ್ರಿಕನಿಗೆ ದುಃಖ ತಡ್ಕೊಳಕ್ಕಾಗಿಲ್ಲ. ಆವಾಗ ಕಾಂಪಿಟೇಷನ್ ಜೂನಿಯರ್ ಮ್ಯಾನೇಜರ್ ಅಲ್ಲಿಗೆ ಬಂದ್ರು. ಚಂದ್ರಿಕಾ, ನೀವು ನಮ್ ಕಂಪನಿಯಲ್ಲಿ ಮಾಡೆಲಿಂಗ್ ಮಾಡಿದ್ರೆ ನಿಮಗೆ ಇಪ್ಪತ್ತು ಲಕ್ಷ ಏನು ಕೋಟಿ ಕೊಡ್ತೀನಿ. ಸಾರಿ ಸರ್, ನಾ ಮಾಡೆಲಿಂಗ್ ಮಾಡೋದಿಲ್ಲ. ನನಗೆ ಕೋಟಿ ಬೇಡ, ಇಪ್ಪತ್ತು ಲಕ್ಷ ಸಾಕು. ಇನ್ನು ನಾನು ಮಾಡೆಲಿಂಗ್ ಮಾಡೋದನ್ನ ಬಿಟ್ಬಿಡ್ತೀನಿ. ಏನು, ನನ್ನ ಆಫರ್ನ ಬೇಡ ಅಂತ ಹೇಳ್ತಾ ಇದ್ದೀಯಾ? ನೀನ್ ಇನ್ ಮುಂದೆ ಹೇಗೆ ಮಾಡೆಲಿಂಗ್ ಮಾಡ್ತೀಯಾ ಅಂತ ನಾನ್ ನೋಡ್ತೀನಿ. ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ. ಹೀಗೆ ಒಂದು ವಾರ ಆಯಿತು. ಚಂದ್ರಿಕನ ಅಕೌಂಟಿಗೆ ಹಣ ಬಂತು. ಆ ಹಣ ಬಂತು, ತಂದೆಗೆ ಇವತ್ತೇ ಆಪರೇಷನ್ ಏರ್ಪಾಡು ಮಾಡ್ತೀನಿ ಹಾಗೆ ಅಂತ ಚಂದ್ರಿಕಾ ಹಾಸ್ಪಿಟ್ಲಿಗೆ ಹೋದ್ಲು. ಹೀಗೆ ಅವಳ ತಂದೆ ಆಪರೇಷನ್ಗೆ ಬೇಕಾದ ಹತ್ತು ಲಕ್ಷನ ಕಟ್ಟಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಶೇಖರ್ ಚೇತರಿಸಿಕೊಂಡ. ಚಂದ್ರಿಕನ ಮಾಡೆಲಿಂಗ್ ಬಗ್ಗೆ ಗೊತ್ತಾದ ಅರವಿಂದ್ ಮನೆಗೆ ಬಂದ. ಚಂದ್ರಿಕಾ, ಚಂದ್ರಿಕಾ. ಬನ್ನಿ ಅರವಿಂದ್, ಕೂತ್ಕೊಳ್ಳಿ. ಬಾಪಾ ಬಾ, ಒಳಗೆ ಬಾ. ಅಮ್ಮ ಚಂದ್ರಿಕಾ, ಅರವಿಂದಿಗೆ ನೀರ್ ತಂದ್ಕೊಡು. ನಾನು ನಿಮ್ ಮನೆಗೆ ನೀರ್ ಕುಡಿಯಕ್ಕೆ ಬಂದಿಲ್ಲ, ಚಂದ್ರಿಕಾ ಮಾಡ್ತಾ ಇದ್ದ ಮಾಡೆಲಿಂಗ್ ಬಗ್ಗೆ ಮಾತಾಡೋಕೆನೆ ಬಂದಿದ್ದೀನಿ. ಏನು ಮಾಡೆಲಿಂಗ? ಅದೆಲ್ಲ ಚಂದ್ರಿಕಾ ಯಾವಾಗ್ಲೂ ಬಿಟ್ಬಿಟ್ಲಲ್ವಾ? ಅವನ ಮೊಬೈಲಲ್ಲಿದ್ದ ಫೋಟೋನ ತೋರಿಸ್ದ. ಏನು ಚಂದ್ರಿಕಾ, ಮತ್ತೆ ಆ ಹಾಳಾದ ಕೆಲ್ಸ ಮಾಡ್ತಾ ಇದ್ದೀಯಾ ಹೇಳೇ? ಚಂದ್ರಿಕಾ ಭಯದಿಂದ ನಡೆದ ವಿಚಾರವನ್ನು ಹೇಳಿದ್ಲು. ಇಷ್ಟು ದೊಡ್ಡ ವಿಚಾರವನ್ನು ಮನೆಯಲ್ಲಿರುವ ನಿಮ್ ತಂದೆ ತಾಯಿ ಜೊತೆ ಹೇಳದೆ ನೀನು ಅಷ್ಟು ದೂರ ಹೋಗಿದೀಯಾ ಅಂದ್ರೆ ನಾಳೆ ನಿನಗೂ ನನಗೂ ಮದ್ವೆ ಆದ್ಮೇಲೆ ನನ್ನ ಜೊತೆ ಹೇಳದೆ ನೀನು ಇನ್ನು ಎಷ್ಟು ಕೆಟ್ಟ ಕೆಲಸ ಮಾಡ್ತೀಯಾ? ಅರವಿಂದ್, ನನ್ ಮಾತ್ ಕೇಳಿ, ನಾ ತಪ್ಪು ತಿಳ್ಕೊಬೇಡಿ. ತಂದೆ ಆಪರೇಷನ್ಗೋಸ್ಕರನೇ ನಾ ಈ ಕೆಲಸ ಮಾಡಿದ್ದು. ಇಲ್ ನೋಡು ಚಂದ್ರಿಕಾ, ನೀ ನನ್ನ ಏನ್ ಬೇಕಾದ್ರೂ ತಿಳ್ಕೊ, ನಾನ್ ನಿನ್ನ ಮದ್ವೆ ಮಾಡ್ಕೊಳ್ಳೋದಿಲ್ಲ. ನಾನ್ ನಿನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನ ಸಂಬಂಧಿಕರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ನನಗೆ ನೀನು ಬೇಡ ಹಾಗೆ ಅಂತ ಹೇಳಿ ಅರವಿಂದ್ ಅಲ್ಲಿಂದ ಹೊರಟು ಹೋದ. ಆ ಮಾತು ಕೇಳಿ ಶೇಖರಿಗೆ ತುಂಬಾ ಕೋಪ ಬಂತು. ಚಂದ್ರಿಕಾ, ನಿನಗೆ ಎಷ್ಟು ಸಲ ಹೇಳಿದೀನಿ ಮಾಡೆಲಿಂಗ್ ಮಾಡ್ಬೇಡ ಅಂತ, ಆದ್ರೆ ನೀನು ನಮಗೆ ಗೊತ್ತಿಲ್ದೆ ಎಷ್ಟು ದೊಡ್ಡ ತಪ್ಪನ್ನು ಮಾಡಿದೀಯ ಅಂತ ಗೊತ್ತಾ? ನೀನು ನಮ್ಮ ಜೊತೆನೇ ಇದ್ರೆ ನಮ್ಮ ಮನೆ ಗೌರವ ಹಾಳಾಗುತ್ತೆ. ನೀನು ಈ ಮನೆ ಬಿಟ್ಟು ಹೊರಗೆ ಹೋಗು ಹಾಗೆ ಅಂತ ಕುತ್ತಿಗೆ ಹಿಡಿದು ಹೊರಗೆ ತಳ್ಳಿದ್ರು. ನಾನು ಏನ್ ತಪ್ಪು ಮಾಡ್ದೆ? ತಂದೆ ತಾಯಿ ಚೆನ್ನಾಗಿರ್ಬೇಕು ಅಂತ ತಾನೆ ನಾನು ಈ ರೀತಿ ಕೆಲಸವನ್ನು ಮಾಡಿದ್ದು. ನನ್ನ ಮಾಡೆಲಿಂಗ್ ಮಾಡು ಅಂತ ಹೇಳಿದ್ರು. ಅಷ್ಟು ದೊಡ್ಡ ಆಫರ್ ಕೊಟ್ಟಾಗ ನಾನು ಮಾಡೋದಿಲ್ಲ ಅಂತ ಬಂದೆ. ಆದ್ರೆ ಇವಾಗ ಹೋದ್ರೆ ನನ್ನ ಕರ್ಕೋತಾರ? ನಾನು ಓದಿದ ಓದಿಗೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ತಂದೆ ತಾಯಿನ ಕಾಪಾಡ್ಬೇಕು ಹಾಗೆ ಅಂತ ಪಟ್ಟಣಕ್ಕೆ ಹೋದ್ಲು.
ಆದರೆ ಅಲ್ಲಿ ಚಂದ್ರಿಕನಿಗೆ ಯಾರೂ ಕೆಲಸವನ್ನು ಕೊಡಲಿಲ್ಲ. ಚಂದ್ರಿಕಾ ಅದೇ ಸ್ಥಳದಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು.